ಇಂದು ಒಂಬತ್ತು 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 ತ್ರಿಪಲ್ ನೈನ್ ಪೋರ್ಟಲ್ ಡೇ. ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಎರಡು ಸೊನ್ನೆ ಎರಡು ಐದನ್ನು ಕೂಡಿದರೆ ಅದು ಒಂಬತ್ತು ಬರುತ್ತದೆ. ಅಂದರೆ ಹಳೆಯ ನೋವನ್ನೆಲ್ಲ ಬಿಡಿ, ಹೊಸ ಜೀವನಕ್ಕೆ ದಾರಿ ತೆರೆದುಕೊಳ್ಳಿ. ನನ್ನ ಜೊತೆ ಒಂಬತ್ತು ನಿಮಿಷ ಈ ಒಂದು ವಿಡಿಯೋನ ನೋಡಿ. ಸ್ನೇಹಿತರೆ, ಇವತ್ತು ತುಂಬಾ special day, triple nine portal day. ಅಂಕಶಾಸ್ತ್ರದಲ್ಲಿ ಪೂರ್ಣತೆ ಎಂದು ಅರ್ಥ. ಇವತ್ತು ಒಂಬತ್ತು ಅಂಕೆಯು ಒಂದು ಸಂಪೂರ್ಣತೆಯ ಸಂಕೇತ, ಹಳೆಯದನ್ನು ಬಿಡುವ ಶಕ್ತಿ ಮತ್ತು ಹೊಸ ಆರಂಭಕ್ಕೆ ತಯಾರಿ. ಇವತ್ತಿನ ದಿನವೂ ಆ ಶಕ್ತಿಗಳನ್ನು ನಮ್ಮ ಜೀವನಕ್ಕೆ ತರುವಂತಹ ಶಕ್ತಿ ಹೊಂದಿದೆ. ಈ ಒಂದು ಹೊಸ ಆರಂಭದ ಸಂಕೇತವಾದ ಈ ವಿಶೇಷ ದಿನದಂದು ಒಂಬತ್ತು ನಿಮಿಷದಲ್ಲಿ ನಾವು ಶ್ವಾಸದ ಧ್ಯಾನ, ಮೂರು ಮಂತ್ರಗಳ ಜಪ, ಒಂಬತ್ತು ದೃಢ ನಿಶ್ಚಯವನ್ನು ಒಂದೇ ಜರ್ನಿಯಲ್ಲಿ ನಾವೀಗ ಮಾಡೋಣ. ಅದಕ್ಕಿಂತ ಮುಂಚೆ ಗೊತ್ತಿದೆಯಲ್ಲ, ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸ್ಪೆಷಲ್ ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತು ಯಾರು ಸ್ಕಿಪ್ ಮಾಡ್ದಲೇ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂಬತ್ತು ಅಂದರೆ ಒಂದು ಅಧ್ಯಾಯ ಮುಗಿದು ಇನ್ನೊಂದು ಶುರು. ತ್ರಿಬಲ್ ನೈನ್ ಅಂದರೆ ಅದು ಮೂರು ಪಟ್ಟು ಹೆಚ್ಚಿನ ಶಕ್ತಿ. ನಮ್ಮ ಎಲ್ಲ ಹಳೆಯ ದುಃಖ, ಬೇಸರ, ಅಸಹನೆ, ಕೆಟ್ಟ ಆಲೋಚನೆಗಳನ್ನೆಲ್ಲ ಬಿಟ್ಟು ಹೊಸ ಸಂತೋಷ, ಹೊಸ ಅವಕಾಶ, ಹೊಸ ಬೆಳಕು, ಹೊಸ ಆತ್ಮವಿಶ್ವಾಸ ನಮ್ಮ ಜೀವನದಲ್ಲಿ ಬರಲಿ, ಹೊಸ ಕನಸುಗಳಿಗೆ ದಾರಿ ಮಾಡಿಕೊಡಲಿ ಎಂದು ಈ ಒಂದು ಪೋರ್ಟಲ್ ಡೇ ದಿನ ನಾವು ಪ್ರಾರ್ಥಿಸೋಣ. ಈಗ ನಾವೆಲ್ಲ ಶಾಂತ ಚಿತ್ತದಿಂದ ಕುಳಿತುಕೊಂಡು ಮೂರು ಮಂತ್ರಗಳನ್ನು ಜಪಿಸೋಣ. ಅದಕ್ಕಿಂತ ಮುಂಚೆ ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕೂತು ಬೆನ್ನು ನೇರವಾಗಿರಲಿ. ನಂತರ ನಿಮ್ಮ ಹತ್ತಿರ ನೀರು, ದೀಪ ಇದ್ದರೆ ಇನ್ನೂ ಒಳ್ಳೆಯದು. ಈಗ ದೀರ್ಘ ಶ್ವಾಸದಿಂದ ಆರಂಭ ಮಾಡೋಣ. ಸೂಚನೆ: ಕಣ್ಣು ಮುಚ್ಚಿ ಒಂಬತ್ತು ದೀರ್ಘ ಉಸಿರಾಟ, ಮೂಗಿಂದ ಒಳಗೆ, ನಿಧಾನವಾಗಿ ಹೊರಗೆ, ನಿಧಾನವಾಗಿ ಒಂದರಿಂದ ಒಂಬತ್ತು ಎಣಿಸಿ. ಪ್ರತಿ ಹೊರಬಿಡುವ ಶ್ವಾಸದ ಜೊತೆಗೆ ನೋವು ಹೊರಗೆ, ಶಾಂತಿ ಒಳಗೆ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳಬೇಕು. ಮನಸ್ಸಿಗೆ ಶಾಂತಿ ತರೋ ಮಂತ್ರ. ಎಲ್ಲರೂ ಒಟ್ಟಿಗೆ ಒಂಬತ್ತು ಬಾರಿ ಇದನ್ನು ಜಪಿಸೋಣ. ಮಂತ್ರ ಯಾವುದೆಂದರೆ ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ಎರಡನೇ ಮಂತ್ರ, ದೈವಿಕ ಶಕ್ತಿಗೆ ಅಂಕಿತಗೊಳಿಸುವ ಮಂತ್ರ ಒಂಬತ್ತು ಬಾರಿ. ಓಂ ನಮೋ ಭಗವತೆ ವಾಸುದೇವಾಯ. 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 ಈಗ ಹಳೆಯ ಬಂಧನಗಳನ್ನು ಬಿಡಿಸಿ ಹೊಸದನ್ನು ಆಹ್ವಾನಿಸುವ ಮಂತ್ರ ಒಂಬತ್ತು ಬಾರಿ. ಮಂತ್ರ ಯಾವುದೆಂದರೆ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಈಗ ಹಾಗೆ ಕುಳಿತುಕೊಂಡು ಶಾಂತ ಚಿತ್ತದಿಂದ ಒಂಬತ್ತು ದೃಢ ನಿಶ್ಚಯಗಳನ್ನು ಮಾಡಿಕೊಳ್ಳೋಣ. ಪ್ರತಿಯೊಂದನ್ನು ಒಂದೊಂದು ಬಾರಿ ನಿಧಾನವಾಗಿ ಹೇಳಿಕೊಳ್ಳಬೇಕು. ಮೊದಲು ನಾನು ಹೇಳುತ್ತೇನೆ, ನಂತರ ನೀವು ಅದನ್ನು ಹೇಳಿಕೊಳ್ಳಿ. ನಾನು ಹಳೆಯ ನೋವುಗಳನ್ನು ಬಿಡುತ್ತೇನೆ. ನನ್ನೊಳಗೆ ಶಾಂತಿ ನೆಲೆಸಿದೆ. ನನ್ನ ಜೀವನಕ್ಕೆ ಹೊಸ ಅವಕಾಶಗಳು ಬರುತ್ತಿವೆ. ನಾನು ಕ್ಷಮಿಸುವ ಗುಣವುಳ್ಳ ವ್ಯಕ್ತಿ. ಎಲ್ಲ ಕಷ್ಟಗಳಿಂದ ಮುಕ್ತಗೊಳ್ಳುತ್ತೇನೆ. ನನ್ನ ಶಕ್ತಿ, ನನ್ನ ದಾರಿ ಸ್ಪಷ್ಟವಾಗಿದೆ. ನಾನು ಪ್ರೀತಿಗೆ ಮತ್ತು ಸಮೃದ್ಧಿಗೆ ಅರ್ಹ. ನನ್ನ ಕನಸುಗಳು ನನಸಾಗುತ್ತಿವೆ. ಪ್ರತಿದಿನ ನಾನು ಬೆಳೆಯುತ್ತೇನೆ. ಇಂದು ನಾನು ಹೊಸ ಆರಂಭವನ್ನು ಸ್ವಾಗತಿಸುತ್ತೇನೆ. ಹಾಗೆ ಕಣ್ಣು ಮುಚ್ಚಿ ನಿಮ್ಮ ಹೊಸ ಜೀವನವನ್ನು ಮೂವತ್ತು ಸೆಕೆಂಡ್ಗಳ ಕಾಲ ನೀವು ಬೇಕಾದ ಗುರಿ ಈಗಲೇ ಸಾಧಿಸಿದ್ದೀರಿ ಎಂದು ಅಂದುಕೊಳ್ಳಿ. ಕಣ್ಣು ಮುಂದೆ ಅದನ್ನು ನೋಡಿ, ಆ ಭಾವನೆಯನ್ನು ಹೃದಯದಲ್ಲಿ ತಂದುಕೊಳ್ಳಿ. ಇದು ತ್ರಿಪಲ್ ನೈನ್ ಪೋರ್ಟಲ್ ಡೇನ ಒಂಬತ್ತು ನಿಮಿಷದ ವಿಶೇಷ ವಿಡಿಯೋ ಆಗಿತ್ತು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಪ್ರತಿದಿನ ಒಂಬತ್ತು ನಿಮಿಷ ಈ ವಿಡಿಯೋನ ನೋಡಿ ಮಾಡಿ, ಖಂಡಿತ ನಿಮ್ಮಲ್ಲಿ ಅನೇಕ ಬದಲಾವಣೆಗಳು ಕಾಣುತ್ತವೆ. ಇಂದು ಮತ್ತೊಮ್ಮೆ ಮಾಡಿ ನಿಮ್ಮ ಅನುಭವವನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೃತ್ಪೂರ್ವಕ ಧನ್ಯವಾದಗಳು.